ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ಸೊ ನಿನ್ನೆ ಆಯುಧ ಪೂಜಾ ಬ್ಲಾಗ್ನ ಶೇರ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನೋಡ್ಕೊಂಬಂದಿಲ್ಲ, ಸೊ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಸೊ ವಿಜಯದಶಮಿ, ಆಯುಧ ಪೂಜಾ, ಮಹಾನವಮಿ ಎಲ್ಲ ಹಬ್ಬಗಳು ಮುಗೀತು. ಇನ್ನೇನಿದ್ರು ದೀಪಾವಳಿ. ಸೊ ನಮ್ಮ ಹಿಂದೂಗಳಿಗೆ ಹೀಗೆ ಅನಿಸುತ್ತೆ, ಒಂದು ತಿಂಗಳು ಕೂಡ ಯಾವುದೇ ಹಬ್ಬ ಇಲ್ಲ ಅಂತ ಫ್ರೀನೇ ಇಲ್ಲ. ಪ್ರತಿಯೊಂದು ತಿಂಗಳು ಕೂಡ ಹಬ್ಬಗಳು ಮಾಡ್ತಾನೆ ಇರಬೇಕು. ಸೊ ನನಗಂತೂ ಹಬ್ಬಗಳು ಬಂದ್ರಂತೂ ಬಿಡುವಿಲ್ದಿದ್ದ ಕೆಲಸ ಅಂತಲೇ ಹೇಳ್ಬೋದು. ಸೊ ಇವತ್ತು ಯಥಾ ಪ್ರಕಾರ ಇರುತ್ತೆ ನನ್ನ ಶುಕ್ರವಾರದ ದಿನಚರಿ. ಸೊ ಹಾಗಾಗಿ ಬೆಳಗ್ಗೆಯಿಂದ ಏನು ಅಷ್ಟೊಂದು ವೀಡಿಯೋಸ್ನ ನಾನು ತೊಗೊಂಡಿಲ್ಲ, ಯಾಕೆ ಅಂದರೆ ಬರೀ ಮನೆ ಕೆಲಸನೇ ತೋರಿಸ್ಬೇಕು ಹಾಗಾಗಿ. ಸೊ ಕೆಲಸ ಎಲ್ಲ ಬೆಳಗ್ಗೆನೇ ಮುಗಿಸಿದ್ದೀನಿ. ಸೊ ಕರೆಂಟ್ ಇರಲಿಲ್ಲ ಯಾಕೋ ಇವತ್ತು. ಬಟ್ಟೆಗಳು ವಾಶ್ ಹಾಕಿದ್ದೆ, ಕರೆಂಟ್ ಹೋಗಿ ತುಂಬ ಹೊತ್ತಾಯಿತು. ಈಗ ಮಧ್ಯಾಹ್ನ ಕರೆಂಟ್ ಬಂದಿರೋ ಅಂಥದ್ದು. ಬೆಳಗ್ಗೆ ನಾನು ಬಟ್ಟೆಗಳನ್ನ ಹಾಕಿದ್ದೆ. ಸೊ ಈಗ ರೆಡಿ ಆಗ್ತಾ ಇದ್ದಾವೆ. ಇನ್ನೇನಿನ್ನ ಟೈಮ್ ಬಂದು ಹತ್ತತ್ರ ಒಂದು 3, 3:30 ಆಗ್ತಾಯಿದೆ. ಸೊ ರೋಹಿತು ಇಲ್ಲೇ ಇದ್ದಾನೆ. ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಬಂದು ಆಯುಧ ಪೂಜೆ ಎಲ್ಲ ಮಾಡಿ ಇವತ್ತು ತುಮಕೂರಿಗೇನೋ ಫಿಲಮ್ ನೋಡ್ತೀನಿ ಫ್ರೆಂಡ್ ಜೊತೆ ಅಂತ ಹೋಗಿದ್ದಾನೆ. ಸೊ ಲಾಸ್ಟ್ ಟೈಮು ನಾನು ಡಿಮಾರ್ಟ್ಗೆ ಹೋದಾಗ ಒಂದು ದೀಪದ ಕಂಬಗಳನ್ನ ನೋಡಿದ್ದೆ, ಬ್ರಾಸ್, ತುಂಬ ಉದ್ದಕ್ಕೆ ಚೆನ್ನಾಗಿತ್ತು. ಸೊ ಹೋದ ಸಲ ಏನು ಬೇಡ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಬಂದಿದ್ದೆ, ಬಿಟ್ಟು ಬಂದಿದ್ದೆ. ಈ ಸಲ ಹೆಂಗೋ ರೋಹಿತು ಎಸ್ ಮಾಲ್ಗೆ ಹೋಗ್ತಾ ಇದ್ದ, ಹಂಗಾಗಿ ನನಗೊಂದು ದೀಪದ ಕಂಬ ಅದನ್ನು ತಂದ್ಕೊಡಪ್ಪ ಅಂತ ಹೇಳಿದ್ದೆ. ಸೊ ಫೋನ್ ಮಾಡಿ ಹೇಳಿದೆ, ತೊಗೊಂಬರ್ತಾ ಇದ್ದಾನೆ. ಬಂದಮೇಲೆ ಶೇರ್ ಮಾಡ್ತೀನಿ. ದೀಪದ ಕಂಬ ಎಷ್ಟು ಚೆನ್ನಾಗಿದೆ ಅಂದರೆ ಬ್ರಾಸ್ದು ನಂಗೆ ತುಂಬ ಇಷ್ಟ ಆಗುತ್ತೆ. ನೋಡೋಣ, ಬಂದಾಗ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗಳನ್ನ ಲೈಕ್ ಮಾಡಿ. ಸೊ ಇನ್ನೇನಿಲ್ಲ ಸ್ನೇಹಿತರೆ, ಇವತ್ತು ವಾರಕ್ಕೊಂದು ಸ್ವಲ್ಪ ರೆಡಿ ಮಾಡ್ಕೊಬೇಕು ನಾಳೆ. ಸೊ ಒಂದು ಪ್ಲಾಜೋ ಪ್ಯಾಂಟ್ ಸ್ಟಿಚ್ ಮಾಡೋದಿತ್ತು. ಸೊ ಬನ್ನಿ ಇವಾಗ ಹೋಗಿ ಸ್ಟಿಚ್ ಮಾಡೋಣ.
ಇನ್ನು ತುಳಸಿ ಪತ್ರೆಗಳನ್ನೆಲ್ಲ ಕಟ್ ಮಾಡ್ಕೊಂಬಂದು ಇಟ್ಟಿದ್ದೀನಿ. ಅದಿನ್ನೂ ಹೂಮಾಲೆ ಕಟ್ಟಿಲ್ಲ. ಇವಾಗ ತುಂಬ ದಿನದಿಂದ ಇದನ್ನು ಸ್ಟಿಚ್ ಮಾಡಿ ಅರ್ಧಂಬರ್ಧ ಇಟ್ಬಿಟ್ಟಿದ್ದೆ. ಅಂದರೆ ಇದರಲ್ಲಿ ಟಾಪ್ಸ್ ಆಗಿದೆ. ಆ್ಯಕ್ಚುಲಿ ನಾನು ಇದನ್ನು ಸ್ಟಿಚ್ ಮಾಡ್ತಾ ಇರೋವಂಥದ್ದು ಅಮ್ಮನ ಸ್ಯಾರಿನಲ್ಲಿ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಡ್ರೆಸ್ಸು. ನಾನು ನಿಮಗೆ ತೋರಿಸ್ತೀನಿ. ಡೋರಿ ಒಂದು ಸ್ಟಿಚ್ ಮಾಡಬೇಕು. ಡೋರಿ ಸ್ಟಿಚ್ ಮಾಡೋದಕ್ಕೆ ಏನು ಅಂತಂದರೆ ಈ ಕ್ಲಾತ್ ತುಂಬ ದಪ್ಪ ಇದೆ. ಸೊ ರಿವರ್ಸ್ ಮಾಡೋಕ್ಕಾಗಲ್ಲ, ಹಂಗಾಗಿ ಬೇರೆದನ್ನ ತೊಗೊಂಬಂದು ಸ್ಟಿಚ್ ಮಾಡಬೇಕು. ಸೊ ಟಾಪ್ಸ್ ಆಲ್ರೆಡಿ ರೆಡಿಯಾಗಿದೆ. ಅದರಲ್ಲೇ ಪ್ಲಾಜೋ ಒಂದು ಪ್ಯಾಂಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ನರಿಗೆ ಪ್ಯಾಂಟೆಲ್ಲ ನಾನು ಹಾಕಲ್ಲ, ಹಾಕಿದ್ರೆ ಪ್ಲಾಜೋ ಹಾಕ್ತೀನಿ, ಇಲ್ಲ ಅಂತ ಅಂದರೆ ಲೆಗ್ಗಿನ್ಸ್ ವೇರ್ ಮಾಡ್ತೀನಿ. ಸೊ ಮಿಷಿನ್ ಸ್ವಲ್ಪ ನಮ್ಮದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಇತ್ತೀಚೆಗೆ, ಸ್ಟಿಚ್ಚೇ ಸರಿಯಾಗಿ ಬರ್ತಾ ಇರಲಿಲ್ಲ. ಇನ್ನು ಆಯುಧ ಪೂಜೆ ಆಯ್ತಲ್ವ, ಆವಾಗ ಎಲ್ಲ ಬಿಚ್ಚಿ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೆ. ಸೊ ಇವಾಗ ಚೆನ್ನಾಗಿ ಬರ್ತಾ ಇದೆ ಸ್ಟಿಚ್ಚೆಲ್ಲ. ಕ್ಲೀನ್ ಮಾಡಿ ಒಂಥರ ಆಯಿಲೆಲ್ಲ ಬಿಟ್ಟು ಒಂಥರ ನೀಟಾಗಿ ಕ್ಲೀನ್ ಮಾಡಿದ್ದೆ, ಹಾಗಾಗಿ ನೀಟಾಗಿದೆ. ಇನ್ನು ಬನ್ನಿ, ಇವಾಗ ಶನಿವಾರದ ಬ್ಲಾಗ್ ಹಂಗೆ ಕಂಟಿನ್ಯೂ ಆಗ್ತಾಯಿದೆ. ಭಾನುವಾರದ್ದು ಕೂಡ, ಅಂದರೆ ಇವತ್ತಿಂದು ಕೂಡ ಸ್ವಲ್ಪ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ರೋಹಿತು ಎಸ್ ಮಾಲ್ಗೆ ಹೋಗಿದ್ದ. ಸೊ ಆವಾಗ ಲಾಸ್ಟ್ ಟೈಮ್ ಹೋದಾಗ ನಾನು ಈ ದೀಪಗಳನ್ನ ನೋಡ್ಕೊಂಬಂದಿದ್ದೆ, ತುಂಬ ಇಷ್ಟ ಆಗಿತ್ತು. ಸೊ ನೆಕ್ಸ್ಟ್ ಟೈಮ್ ತಾಳೋಣ ಅಂತ ಬಿಟ್ಟು ಬಂದಿದ್ದೆ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಅಂದರೆ ತುಂಬ ಗೇಜ್ ಇದೆ. ಒಂದೊಂದು ದೀಪನೂ ಎಷ್ಟು ತೂಕ ಇದೆ ಅಂತಂದರೆ, ಇವಾಗಂತೂ ಎಸ್ ಮಾಲಲ್ಲಿ, ಅದರಲ್ಲೂ ಡಿ ಮಾಲ್ಟಲ್ಲಿ ದೀಪಾವಳಿ ಹಬ್ಬಕ್ಕೆ ತುಂಬಾ ಆಫರ್ ಹಾಕಿದ್ದಾರೆ. ಈ ಥರ ಪೂಜಾ ಐಟಮ್ಸ್ಗಳೆಲ್ಲ ಸಿಕ್ಕಾಪಟ್ಟೆ ಸಿಗ್ತಾ ಇದೆ. ರೋಹಿತ್ತು ಕಾಂತಾರ ಸಿನಿಮಾ ನೋಡೋಕ್ಕೆ ಹೋಗಿದ್ದ. ಸೊ ಆವಾಗ ಇವನ್ ತೋರಿಸಿದ್ದೆ ರೋಹಿತ್ಗೆ, ತುಂಬ ಚೆನ್ನಾಗಿದೆ ಕಣೋ ರೋಹಿತ್ ಅಂತ. ಸೊ ಹೋಗಿದ್ನಲ್ವ, ಹಾಗಾಗಿ ತೊಗೊಂಬಂದ. ಸೊ ಒಂದು ಪೀಸ್ ಬಂದು 400 ಏನೋ ಇರಬೇಕು, 390 400 ರೂಪಾಯಿ ಇತ್ತು ಒಂದು ಪೀಸ್ ಬಂದು. ಸೊ ಆಫರ್ ಪ್ರೈಸಲ್ಲಿ ಬಂದು 650 ರೂಪಾಯಿಗೆ ಕೊಟ್ಟರಂತೆ ಪೇರು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ದೀಪಗಳು ಈ ಥರದ್ದೆಲ್ಲ ಐಟಮ್ಸ್ ಬೇಕು ಅಂತಂದರೆ ಡಿ ಮಾರ್ಟ್ಗೆ ಹೋಗಿ, ಎಸ್ ಮಾಲಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಹಬ್ಬಕ್ಕಂತೂ ತುಂಬ ದೀಪಗಳು ವೆರೈಟಿ ಆಫರ್ ಹಾಕಿದಾರಂತೆ. ರೋಹಿತ್ ಹೇಳ್ತಾ ಇದ್ದ, ಹೇಳಿದ್ಮೇಲೆ ನನಗೂ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿದೆ ದೀಪ ಅಂತೂ. ಸೊ ಇವನ್ ಶನಿವಾರಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆನೆ 4:45 ಸ್ನಾನ ಮಾಡ್ಕೊಂಡು ಬಂದಾಗ ಸೊ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅಮ್ಮ ಬಂದಿದ್ದರು ನಮ್ಮ, ಯಾವತ್ತು ಅಂತಂದರೆ ನಮ್ಮಮ್ಮ ಬಂದಿದ್ದು ಶನಿವಾರ, I think ಶನಿವಾರ ಬಂದಿದ್ದರು. ಸಂಜೆ ದೀಪ ಹಚ್ಬೇಕಾದ್ರೆ ಅಮ್ಮ ಇದು ಒಂದು ಸ್ವಲ್ಪ ಚೇಂಜಸ್ ಆದ್ರೆ ಗೊತ್ತಾಗುತ್ತಲ್ಲ, ಬೆಳ್ಳಿ ದೀಪ ಅಲ್ವಾ ಇಟ್ಟಿದ್ದಿದ್ದು ನಾನು, ಇದೇನು ಬೇರೆ ದೀಪ ಇಟ್ಟಿದೆಯಲ್ಲ, ಏಂತಕ್ಕೆ ಬೆಳ್ಳಿ ದೀಪ ತೆಗ್ದಿದ್ಯಾ ಅಂತಂದರು. ಈ ದೀಪ ರೋಹಿತ್ ತಂದಿದ್ದ, ತುಂಬ ಚೆನ್ನಾಗಿತ್ತು, ಅದಕ್ಕೆ ನೋಡೋಣ ಒಂದು ದಿವಸ ಹಚ್ಚೋಣ ಅಂತ ಹಚ್ಚಿದ್ದೀನಿ ಅಂತ ಅಂದೆ. ನಮ್ಮಮ್ಮ ಬಂದು ನೋಡಿ ತುಂಬ ಚೆನ್ನಾಗಿದೆ ದೀಪ, ಸಖತ್ ಇಷ್ಟ ಆಯಿತು ನನಗಂತೂ, ನನಗೊಂದು ತರಿಸ್ಕೊಡೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ನಮ್ಮಮ್ಮಂಗೂ ಅಷ್ಟೇ ದೀಪಗಳ ಕಲೆಕ್ಷನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮಮ್ಮಂಗೆ. ಈ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋದಾಗ ನಮ್ಮಮ್ಮ ಬೇರೆ ಏನೂ ತರಲ್ಲ, ಎಲ್ಲ ದೀಪಗಳು ಎತ್ಕೊಂಬರ್ತಾರೆ. ಈ ಮಂತ್ರಾಲಯಕ್ಕೆ ಹೋದಾಗ, ಸಿಗಂದೂರ್ಗೆ ಹೋದಾಗ, ಧರ್ಮಸ್ಥಳ ಹಿಂಗೆಲ್ಲ ಹೋದಾಗ ಬರೀ ದೀಪಗಳನ್ನೇ ತರ್ತಾರೆ ನಮ್ಮಮ್ಮ. ಸೊ ಈ ದೀಪ ಅಂತ ಸಖತ್ ಇಷ್ಟ ಆಗಿದೆ ನಮ್ಮಮ್ಮಂಗೆ. ನಮ್ಮಮ್ಮಂಗೆ ಅಲ್ಲೇ ಕೊರಿತಾ ಇದೆ ತಲೆಯಲ್ಲಿ, ನನಗೆ ಈ ದೀಪ ತಗೋಬೇಕು ಅಂತ. ತುಂಬ ಇಷ್ಟಪಟ್ಟರು ನಮ್ಮಮ್ಮ, ನನಗಂತೂ ಸಖತ್ ಇಷ್ಟ ಆಯಿತು ಅಂತಂದರು. ಸೊ ನೋಡೋಣ ಅಂತ ಇವತ್ತು ಹೊಸ ದೀಪ ತೊಗೊಂಬಂದಿದ್ದೀನಿ. ನೋಡಿ, ಪೂಜಾ ರೂಮ್ ರೆಡಿ ಆದಮೇಲೆ ಸೈಡಲ್ಲಿ ಫೋಟೋ ಹಾಕ್ತಾಯಿದ್ದೀನಿ, ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಸೊ ಇಷ್ಟೆಲ್ಲ ರೆಡಿ ಮಾಡೋಕ್ಕೆ 1 ಅವರ್ ಮೇಲೆ ಬೇಕಾಗುತ್ತೆ, 1 ಅವರ್ 1.5 ಅವರ್ ಬೇಕಾಗುತ್ತೆ. ಸೊ ದೀಪಗಳು ನೋಡೋಣ ಅಂತ ಹಚ್ಚಿದೆ, ತುಂಬ ಚೆನ್ನಾಗಿ ಉರಿತಾ ಇತ್ತು. ಅಂದರೆ ಎಣ್ಣೆಗಳು ಜಾಸ್ತಿ ಹಿಡಿಯುತ್ತೆ ಎಣ್ಣೆ. ಇನ್ನೊಂದೇನು ಅಂತಂದರೆ ನೋಡಿ, ನಾನು ಬೆಳಗ್ಗೆ ಒಂದು 6:30ಗೆ ಹಚ್ಚಿರೋ ದೀಪ ಸಂಜೆ ಒಂದು 4:30ವರೆಗೂ ಉರಿದಿದೆ ನೋಡಿ, ಅಷ್ಟು ಚೆನ್ನಾಗಿದೆ. ಚೆನ್ನಾಗಿ ಉರಿಯುತ್ತೆ ದೀಪ, ಅಂದರೆ ಒಂಥರ ನಂದಾದೀಪದ ಥರ ಚೆನ್ನಾಗಿ ಉರಿತಾ ಇತ್ತು. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಖಂಡಿತ ವೀಡಿಯೋ ಮಾಡಿ ತೋರಿಸ್ತೀನಿ. ಅಥವಾ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ಡಿ ಮಾಲ್ಟು ನಮ್ಮ ಗುಬ್ಬಿ ಸುತ್ತಮುತ್ತ ಇರೋರಿಗೆ ಗೊತ್ತೇ ಇರುತ್ತೆ, ತುಮಕೂರವ್ರಿಗೆ. ಸೊ ಬೇಕೆಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಸುಮಾರಷ್ಟು ಜನ ಶ್ವೇತಾ ಅವರ ಒಂದು ಶಾಪ್ಗೆ ಹೋಗಿ ಬಟ್ಟೆಗಳನ್ನೆಲ್ಲ ಖರೀದಿ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ಒಂದು ರಿವ್ಯೂನ ಕೊಟ್ಟಿದ್ದೆ ಪ್ಯಾಂಟ್ ಬಗ್ಗೆ. ಸುಮಾರಷ್ಟು ಜನ ಶ್ವೇತಾ ಅವ್ರ ವೀಡಿಯೋ ನೋಡ್ಕೊಂಡು ಬಂದಿದ್ದು, ಶ್ವೇತಾ ಮೇಡಮ್ದು ವೀಡಿಯೋ ನೋಡ್ಕೊಂಡು ಬಂದಿದ್ದೀವಿ, ಪ್ಲೀಸ್ ನಮ್ಗೆ ಪ್ಯಾಂಟ್ಗಳು ಎತ್ತಿಟ್ಬಿಡಿ ಅಂತ ಸುಮಾರು ಜನ ಎತ್ತಿಡ್ಸಿದ್ರಂತೆ. ಸೊ ಕಾಲ್ ಮಾಡಿ ನನಗೆ ಅದನ್ನೇ ಶೇರ್ ಮಾಡಿದ್ರು ಶ್ವೇತಾ ಅವರು. So thank you so much ಎಲ್ರಿಗೂ ಕೂಡ. ಸೊ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಎಲ್ಲ ತೊಗೋತಿರಲ್ಲ, ಅದೊಂದು ಖುಷಿ ಅನಿಸುತ್ತೆ. ಬಟ್ ನನಗದರಿಂದ ನನಗೇನು ಸಿಗೋದಿಲ್ಲ, ಬಟ್ ನನಗೇನು ಖುಷಿ ಅಂತಂದರೆ ನನ್ನ ವೀವರ್ಸ್ಗೆ ಒಂದು ಎಲ್ಪ್ ಆಗುತ್ತೆ ಅನ್ನೋದೊಂದೇ. ಸೊ ಇತ್ತೀಚೆಗೆ ಯಾಕೆ ವೀಡಿಯೋಗಳನ್ನ ಮಾಡೋದಕ್ಕಾಗ್ತಾ ಇಲ್ಲ, ಸುಮಾರಷ್ಟು ಜನ ಅದನ್ನು ಕೇಳ್ತಾಯಿದ್ರು, ವೀಡಿಯೋ ಯಾಕೆ ನೆಗ್ಲೆಕ್ಟ್ ಮಾಡ್ತಾಯಿದ್ದೀರಾ, ಆಗ್ತಾಯಿಲ್ಲ, ಸುಮಾರು ಜನ ನಾವು ಕಾಯ್ತಾ ಇರ್ತೀವಿ ನಿಮ್ಮ ಬ್ಲಾಗ್ಗಳಿಗೋಸ್ಕರ ಅಂತ. ಸೊ ಏನು ಅಂತಂದರೆ ಹಬ್ಬ ಆದಮೇಲೆ ಯಾಕೋ ನನಗೊಂಥರ ಇಂಟ್ರೆಸ್ಟೇ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂಥರ ಕೆಲಸ ಜಾಸ್ತಿಯಾಗಿ ಸ್ವಲ್ಪ ಸ್ಟ್ರೈನು, ಸ್ವಲ್ಪ ದಿನ ರೆಸ್ಟ್ ತೊಗೊಬಿಡೋಣ ಯೂಟ್ಯೂಬಿಂದ ಅಂತ ಒಂದಷ್ಟು ದಿನ ಅನ್ಕೋತೀನಿ. ಒಂದಷ್ಟು ಸಲ ಒಂದೊಂದು ಸಲ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಇತ್ತೀಚೆಗೆ ಯಾವುದೇ ಫ್ರೆಂಡ್ಸ್ಗಳ ಜೊತೆನೂ ನಾನು ಕಾಲ್ ಮಾಡಿ ಮಾತಾಡೋಕ್ಕೂ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿಯಾಗಿದ್ದೆ ಹಬ್ಬಗಳು ಇದ್ದಿದ್ದರಿಂದ. ಸುಜಿತ್ ಇಲ್ಲಿ ಮಲಗಿದ್ದಾನೆ, ಹಾಗಾಗಿ ವೀಡಿಯೋಸ್ನ ಅಷ್ಟೊಂದು ಯಾಕೂ ತಗೋತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಒಂದು ಇಂಪಾರ್ಟೆಂಟ್ ಏನಾದರೂ ಕಂಟೆಂಟ್ ಇದ್ದರೆ ಮಾತ್ರ ನಾನು ವೀಡಿಯೋಸ್ನ ತೊಗೋತೀನಿ, ಇಲ್ಲ ಅಂತಂದರೆ ಡೈಲಿ ಬ್ಲಾಗ್ಸ್ ಎಲ್ಲ ಅಷ್ಟೊಂದು ಹಾಕೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಏನಾದರೂ ಕಂಟೆಂಟ್ ಇದ್ದರೆ ಇಷ್ಟ ಆಗುತ್ತೆ ಹಾಕೋದಕ್ಕೆ. ಸೊ ನೋಡ್ತೀವಿ, ಪರವಾಗಿಲ್ಲ ಅಂತಂದರೆ ಖಂಡಿತ ಬ್ಲಾಗ್ಗಳನ್ನ ಶೇರ್ ಮಾಡ್ತೀನಿ. ಸುಜಿತ್ ಊಟ ಮಾಡಿ ಮಲಗಿದ್ದಾನೆ. ಸೊ ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ, ಜೋರಾಗಿ ವಾಯ್ಸ್ ಕೊಟ್ಟರೆ ಎದ್ಬಿಡ್ತಾನೆ. ಸೊ ಹಂಗಾಗಿ ಸುಜಿತ್ಗೆ ಶುಕ್ರವಾರದಿಂದನೇ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಬಟ್ ನಾನು ಮಂಡೆಯಿಂದ ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೆರಡು ದಿವಸ ಇದ್ಬಿಡಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ದಸರೆ ರಜಾ ಮುಗೀತು, ದಸರಾ ರಜಾ. ಸೊ ಅಷ್ಟೇ ಒಂದು 10 ಡೇಸ್ ಕೊಟ್ಟಿದ್ದರು. ನೋಡಿ ದೀಪಗಳನ್ನ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ದೀಪಗಳು. ಸೊ ಅಲಂಕಾರ ಮಾಡ್ಕೊಳೋ ಅಷ್ಟರಲ್ಲಿ ಇಷ್ಟು ಟೈಮ್ ಆಯಿತು ನೋಡಿ. ಸೊ ಒಂದು ಕಡೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಪೂಜೆಗೆ, ಜೊತೆಗೆ ರಸಾಯನ ಮಾಡಿದ್ದೀನಿ, ಬಾಳೆಹಣ್ಣು, ಅವಲಕ್ಕಿ, ಹಾಲು ಎಲ್ಲನೂ ಹಾಕಿ ರಸಾಯನ ಮಾಡಿದ್ದೀನಿ. ಸೊ ಉಪ್ಪಿಟ್ಟು ಇವತ್ತಿನ ತಿಂಡಿ, ಜೊತೆಗೆ ದೇವರ ನೈವೇದ್ಯಕ್ಕೆ. ಸೊ ಸಿಹಿ ಏನಾದರೂ ಪಾಯಸ ಏನು ಮಾಡೋಕ್ಕಾಗಲಿಲ್ಲ ಅಂತಂದರೆ ರಸಾಯನನೂ ಏನಾದರೂ ಮಾಡಿ ಇಟ್ಬಿಡ್ತೀನಿ.
ಆಯಿತು, ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆಯವರು ಸ್ವಲ್ಪ ಧೂಪ ಎಲ್ಲ ಲಾಸ್ಟ್ಗೆ ಹಾಕ್ಬಿಡು, ಯಾಕೋ ದೇವ್ರ ಮನೆ ಎಲ್ಲ ತುಂಬ ಏನು ಈ ಕಿಟ್ಟ ಕಟ್ಟೋದು ಅಂತಾರೆ ನೋಡಿ, ಕಪ್ಪು ಕಪ್ಪಗೆ ಆ ಥರ ಆಗ್ತಾಯಿದೆ. ಇನ್ನೂ ಚೆನ್ನಾಗಿತ್ತು ಪೂಜಾ ರೂಮು, ಅಷ್ಟೊಂದು ಇದಾಗಿರಲಿಲ್ಲ ಟೈಲ್ಸ್ ಎಲ್ಲ. ಈ ಧೂಪ ಹಾಕಿ ಹಾಕಿ ಸ್ವಲ್ಪ ಇದಾಗಿದೆ. ಮನೆಯವ್ರು ಅದೇ ಹೇಳ್ತಾರೆ, ಲಾಸ್ಟಿಗೆ ಹಾಕ್ಬಿಡವ, ಫಸ್ಟೇ ಹಾಕ್ಬಿಡವ, ಹೊಗೆ ಎಲ್ಲ ತುಂಬ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇದು ಹಿಂಗೆ ಹಚ್ಚಿದ ಮೇಲೆ ಏನು ಮಾಡ್ತೀವಿ ಅಂತಂದರೆ, ತಗೊಂಡೋಗಿ ಮನೆಯ ಮೂಲೆ ಮೂಲೆಯಲ್ಲೂ ತಲುಪಿಸಿ, ಅಂದರೆ ಏನು ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ಹೋಗೋ ಥರ ಮೂಲೆ ಮೂಲೆಗೂ ತಲುಪಿಸಿ ಆಮೇಲೆ ತಗೊಂಡೋಗಿ ಇಟ್ಟುಬಿಡ್ತೀವಿ, ಈ ಹೊರಗಡೆ ಹೊಸ್ಲ ಹತ್ರ ಇಟ್ಬಿಡ್ತೀವಿ. ಸೊ ಆಯಿತು, ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯವ್ರಿಗೆ ಇಟ್ಬಿಡಿ ಹೊರಗಡೆ, ಯಾಕೋ ತುಂಬ ಹೊಗೆ ಆಗ್ತಾಯಿದೆ ಅಂತ ಅಂದೆ. ಮೊದಲನೇದಾಗಿ ಮನೆಯವರೇ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿ ಊದಿನ ಕಡ್ಡಿ ಬೆಳಗಿ ಕೊಡ್ತಾರೆ. ಆಮೇಲೆ ನಾನು ಮಿಕ್ಕಿದ್ದು ಪೂಜೆಗಳನ್ನ ಮಾಡ್ಕೋತೀನಿ. ಇನ್ನೇನು ಅಂತಂದರೆ ನಿಮಗೆ ವೀಡಿಯೋ ಎಫೆಕ್ಟಿಗೆ ಇಲ್ಲಿ ಎಡಗೈಲಿ ಪೂಜೆ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇದೆಯೇನೋ. ಸೊ ನಾನು ಮಾಡ್ತಾ ಇರೋದು ಬಲಗೈಲೇ. ಸೊ ಸುಮಾರಷ್ಟು ಜನ ಕೇಳ್ತಾ ಇರ್ತಾರೆ ಫ್ರೆಂಡ್ಸ್ಗಳು, ಎಷ್ಟೊತ್ತಿಗೆ ಹೇಳ್ತೀಯಾ ತಾಯಿ, ಇಷ್ಟು ಬೇಗ ಫೋಟೋ ಸ್ಟೇಟಸ್ ಎಲ್ಲ ಹಾಕ್ಬಿಟ್ಟಿರ್ತೀಯ, ನಾವು ಎದ್ದು ಹಿಂಗೆ ಕಣ್ಣು ಹೊಸ್ಕಿ ಫೋನ್ ಆನ್ ಮಾಡಿದ ತಕ್ಷಣ ನಿಮ್ಮ ಮನೆ ಪೂಜಾ ರೂಮ್ದು ಏನು ಫೋಟೋಸ್ ಬರ್ತಾ ಇರತ್ತೆ, ಶ್ಲೋಕ ಬರ್ತಾ ಇರುತ್ತೆ, ಎಷ್ಟೊತ್ತಿಗೆ ಇದು ಹೇಳ್ತೀರಾ, ಶನಿವಾರ ಅಂದರೆ ನಿಮ್ಮನೆ ಒಂದು ಪೂಜೆಯಿಂದನೇ ನಮ್ಮ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು ಸುಮಾರಷ್ಟು ಜನ. ನೋಡಿ, ಸುಜಿತ್ತು ಅವರಪ್ಪಂಗೆ ಮಂಗಳಾರತಿ ಕೊಟ್ಟು ತೀರ್ಥ ಕೊಟ್ಟು ಫಸ್ಟ್ ಅವ್ನು ಕುಡಿದು ಬಿಡಬೇಕು. ಅಲ್ಲಿ ತುಳಸಿ ಪತ್ರೆ ಹಾಕಿರ್ತೀನಿ ತೀರ್ಥಕ್ಕೆ. ಅವನಿಗೆ ತುಳಸಿ ತಿನ್ನೋದು, ತುಳಸಿ ತೀರ್ಥದಲ್ಲಿ ಸಿಕ್ಕಿದ್ರೆ ತಿನ್ನೋದು ಅದೆಲ್ಲ ಇಷ್ಟ. ನೋಡಿ, ನಾನು ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ದೀನಿ ಹೊಸ್ಲಿಗೆಲ್ಲ. ಸುಜಿತ್ತು ಇಲ್ಲಿ ದೇವ್ರ ಮನೆ ಬಾಗಿಲಲ್ಲಿ ಅದೆಲ್ಲಿ ನೋಡ್ಕೊಂಡೋ ಏನೋ ಗೊತ್ತಿಲ್ಲ, ಸಾಷ್ಟಾಂಗ ನಮಸ್ಕಾರ ಹಾಕಿದ್ದಾನೆ. ಸೊ ನನಗೆ ಹೇಳ್ತಾ ಇದ್ದಾನೆ, ಮಮ್ಮಿ ನೋಡಿ ಬನ್ನಿ ಯಾವ ರೀತಿ ನಮಸ್ಕಾರ ಹಾಕಬೇಕು ನೋಡಿ ಅಂತ ಹೇಳ್ಬಿಟ್ಟು. ಇದಾದ ನಂತರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಬಂದೆ.
ಶನಿದೇವ್ರ ದೇವಸ್ಥಾನಕ್ಕೆ
ಸುಜಿತ್ಗೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡೋದೆ, ಇಬ್ಬರೇ ಹೋಗಿದ್ವಿ, ಎಳ್ಬತ್ತಿ ಹಚ್ಚಿ ಬಂದ್ವಿ. ಸುಜಿತ್ಗೆ ಹೇಳ್ತಾ ಇದ್ದೆ ನಾನು, ಸುಜಿತ್ ನವಗ್ರಹ ಶ್ಲೋಕ ಹೇಳಪ್ಪ ಅಂತಂದರೆ, ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಅಂತ ಹೇಳ್ಕೊಂಡು ಸುಜಿತ್ತು ನವಗ್ರಹಗಳನ್ನ ಪ್ರದಕ್ಷಿಣೆ ಹಾಕ್ತಾ ಇದ್ದ. ನಿಜವಾಗ್ಲೂ ನಮ್ಮ ಸುಜಿತ್ ಆ ಶ್ಲೋಕ ಹೇಳ್ತಾ ಇದ್ರೆ ಎಷ್ಟು ಖುಷಿ ಅನಿಸುತ್ತೆ. ಆ ಪುಟ್ಟು ಬಾಯಲ್ಲಿ ಆ ಶ್ಲೋಕ ಕೇಳೋಕ್ಕೆ ಒಂಥರ ಖುಷಿ. ಸೊ ಸುಮಾರಷ್ಟು ಜನ ಕೇಳ್ತಾರೆ, ಮಗುಗೆ ಇದೆಲ್ಲ ಹೇಳ್ಕೊಟ್ಟಿದ್ದೀರಾ, ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ ಅಂತ. ಇನ್ನು ಬೆಳಗ್ಗೆ ಈ ರೀತಿಯಾಗಿತ್ತು ರಂಗೋಲಿ. ಇನ್ನು ಸುಜಿತ್ ನೋಡಿ ಎಲ್ಲ ಆದಮೇಲೆ ಕೆಲಸಗಳು ನೋಡಿ ಹೇಗೆ ಮಾಡ್ತಾನೆ ಅಂತ.
ನೋಡಿ, ನಮ್ಮ ಸುಜಿತ್ ನೋಡಿ ಕಸ ಗುಡಿಸ್ತಾ ಇರೋದು ನೋಡಿ. ಯಾರಮ್ಮ ನಿಂಗೆ ಕಸ ಗುಡ್ಸಕ್ಕೆ ಹೇಳಿದ್ದು ಸುಜಮ್ಮ?
ಕಸಗಳು ಅಂದವೆ ಯಾರು ಅಂದಿದ್ದಿದ್ದ ನೀವ್ ಅಂದಿದ್ ನಾನಲ್ಲ.
ಅಯ್ಯಪ್ಪ, ನಾವಲ್ಲ ಕಣಪ್ಪ, ನೀವೇ.
ಇವೆಲ್ಲ ಮುಳ್ಳಂದ್ರೆ ಹೇಳ್ಬೇಡಿ, ನಂಗೆ ಕಳ್ಬಿಡ್ತೀನಿ.
ಕರ್ಮ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಷ್ಟೇ. ಸುಮಾರು ಜನ ಕೇಳ್ತಾ ಇದ್ದೀರಾ, ಯಾಕೆ ವೀಡಿಯೋಸ್ನ ಸರಿಯಾಗಿ ಹಾಕ್ತಾಯಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ವೀಡಿಯೋಸ್ ಹಾಕ್ತಾಯಿಲ್ಲ, ನಿಮಗೋಸ್ಕರ ಕಾಯ್ತಾ ಇರ್ತೀವಿ ವೀಡಿಯೋಸ್ಗೋಸ್ಕರ, ದಯವಿಟ್ಟು ದಯವಿಟ್ಟು ವೀಡಿಯೋಸ್ನ ಹಾಕಿ ಅಂತ ಕೇಳ್ತಾ ಇರ್ತೀರ. ಸೊ ಹೇಳಿದ್ನಲ್ಲ, ಹಬ್ಬದ ಒಂದು ಸ್ಟ್ರೈನ್ಗೋಸ್ಕರ ವೀಡಿಯೋಸ್ನ ನಾನು ತಗೊಳಕ್ಕಾಗಿರಲಿಲ್ಲ. ಸೊ ಈಗ ಎಲ್ಲಿ ಹೊರಟಿದ್ದೀನಿ ಅಂತಂದರೆ ವಾಸವಿ ಜ್ಯುವೆಲ್ಸ್ಗೆ ಹೋಗ್ತಾ ಇದ್ದೀನಿ. ಚೀಟಿ ಕಟ್ಟಿ ಬರಬೇಕಾಗಿತ್ತು, ಮಂತ್ಲಿ ಚೀಟಿ ಕಟ್ಟಿರಲಿಲ್ಲ. ಸೊ ಹಂಗಾಗಿ ಇವಾಗ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಹೋಗಿ ಬಂದು ಆಮೇಲೆ ಸಿಗ್ತೀನಿ. ಚಿನ್ನದ ರೇಟ್ ಏನಿದೆ, ಹೇಗೆ ಎಲ್ಲನೂ ತಿಳ್ಕೊಂಬಂದು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಬನ್ನಿ ಹೋಗೋಣ ಈಗ.
ಸೊ ಇದು ಭಾನುವಾರದ ಬೆಳಗಿನ ಬ್ಲಾಗ್. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಭಾನುವಾರದ ಕಂಟಿನ್ಯೂಸ್ ಬ್ಲಾಗ್ ಕೂಡ ಬರ್ತಾ ಇದೆ. ಸೊ ಏನು ಅಂತಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನೋಡಿ ಚಿನ್ನದ ರೇಟ್ ಹೇಗಾಗಿದೆ, ರೇಟ್ ಎಷ್ಟಿದೆ, ಸೊ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಇನ್ನು ಬೆಳಗ್ಗೆಯಿಂದನೇ ಬ್ಲಾಗ್ ತೊಗೊತಾ ಇರೋವಂಥದ್ದು. ಸೊ ಭಾನುವಾರದ ತಿಂಡಿ ಬಂದು ಅಕ್ಕಿ ರೊಟ್ಟಿ. ಸುಮಾರಷ್ಟು ಜನ ಕೇಳ್ತಾ ಇರ್ತೀರ ರೊಟ್ಟಿ ರೆಸಿಪಿ ಶೇರ್ ಮಾಡಿ ಅಕ್ಕ ಅಂತ. ಸೊ ನಮ್ಮ ಮನೆಗಳಲ್ಲಿ ಏನು ಅಂತಂದರೆ ನೋಡಿ, ಈ ಥರ ರೊಟ್ಟಿ, ಬಳಿಯೋ ರೊಟ್ಟಿ ಅಂತ ಜಾಸ್ತಿ ಮಾಡ್ತೀವಿ ನಮ್ಮ ಕಡೆ. ನೋಡಿ, ಏನೂ ಇಲ್ಲ, ಅಕ್ಕಿ ಹಿಟ್ಟು ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು, ಒಂದೆರಡು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಅರ್ಧ ಬಟ್ಲು ಗೋಧಿ ಹಿಟ್ಟು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ನೀರು, ಇಷ್ಟನ್ನು ಹಾಕಿ ಬೆಳಗ್ಗೆನೇ ಕಲಸಿಡ್ತಾ ಇದ್ದೀನಿ 6:30ಗೆ. ಸೊ ಕಲಸಿಟ್ಬಿಟ್ರೆ ಒಂದು 8 ಗಂಟೆ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ಬಿಸಿ ಬಿಸಿ ರೊಟ್ಟಿನ ಬಳ್ಕೊಡೋದಷ್ಟೇ, ತಿನ್ಕೊತಾರೆ. ಕಾಯಿ ಚಟ್ನಿ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಅದರಲ್ಲೂ ನಮ್ಮಮ್ಮ ರೊಟ್ಟಿ ಮಾಡ್ತಾರೆ ನೋಡಬೇಕು, ತುಂಬ ಚೆನ್ನಾಗಿ ಮಾಡ್ತಾರೆ ಅಕ್ಕಿ ರೊಟ್ಟಿ ಅಂತೂ. ಸೊ ನಮ್ಮಮ್ಮ ಊರಿಗೆ ಹೋದಾಗೆಲ್ಲ ರೊಟ್ಟಿನೇ ಮಾಡಿಕೊಡ್ತಾರೆ ನಮಗೆ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಅಂದರೆ ಪ್ರಾಣ. ಸೊ ನಮ್ಮ ಮನೆಗೆ ಯಾವಾಗ ಹೋದರೂ ಅಮ್ಮನ ಮನೆಗೆ ರೊಟ್ಟಿ ಮಾಡ್ಕೊಡೋಕೆ ಹೇಳು ಅಂತ ಹೇಳ್ತಿರ್ತಾರೆ ನಮ್ಮಮ್ಮಂಗೆ. ಅದಕ್ಕೋಸ್ಕರ ನಮ್ಮಮ್ಮ ಯಾವಾಗ ಹೋದರೂ ಕೂಡ ರೊಟ್ಟಿನೇ ಮಾಡಿಕೊಡ್ತಾರೆ ನಮ್ಮ ಮನೆಯವ್ರಿಗೆ. ಪಲ್ಯ, ಚಟ್ನಿ, ತೆಂಗಿನಕಾಯಿ ಚಟ್ನಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ. ಸೊ ನಿನ್ನೆ ಕೂಡ ಶನಿವಾರ ಅಮ್ಮ ಬಂದರು, ಹಂಗಾಗಿ ನನಗೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಪ್ಪ ಅಮ್ಮ ಇಬ್ಬರೂ ಕೂಡ ಸಂಜೆ ವಾಸವಿ ಜ್ಯುವೆಲ್ಸ್ಗೆ ಹೋಗಿ ಬಂದಮೇಲೆ ಸಂಜೆ ಅಮ್ಮ ಅಪ್ಪ ಇಬ್ಬರು ಬಂದಿದ್ದರು ಒಂದು 5:30ಗೆ. ನಿನ್ನೆ ಕೂಡ ಅಮ್ಮ ಒತ್ಸಾವ್ಗೆ ಮತ್ತು ಕಾಯಿ ಹಾಲು ಇದನ್ನೆಲ್ಲ ಮಾಡ್ಕೊಂಬಂದಿದ್ರು ಸುಜಿತ್ಗೆ ಅಂತ ಹೇಳ್ಬಿಟ್ಟು. ಸಾವಿಗೆ ಕೂಡ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಉದುದ್ರಾಗಿ ಸಖತ್ತಾಗಿ ಮಾಡ್ತಾರೆ. ನೆನ್ನೆ ತೊಗೊಂಬಂದಿದ್ರು, ಸೂಪರಾಗಿತ್ತು. ನೆನೆಸ್ಕೋತಾ ಇದ್ದೆ ನಾನು ಕೂಡ, ಸಾವಿಗೆ ಮಾಡಬೇಕು ಮತ್ತು ಒತ್ತು ಸಾವಿಗೆ ಅಂತ. ನಾನು ಮಾಡ್ತಾನೇ ಇರ್ತೀನಿ ಯಾವಾಗಲೂ, ಏಕೆಂದರೆ ನಮ್ಮ ಮನೇಲಿ ಒಂಥರ ಫೇವ್ರೆಟ್ ತಿಂಡಿ ಸಿಹಿ ತಿಂಡಿಗಳಲ್ಲಿ. ಸೊ ಸುಮಾರಷ್ಟು ಜನಕ್ಕೆ ಇಷ್ಟನೇ ಆಗಲ್ಲ ಸಾವಿಗೆ. ಸೊ ಅವೆಲ್ಲ ಒಂಥರ ಟ್ರೆಡಿಷ್ನಲ್ ಅಡುಗೆಗಳು. ಸೊ ಅದನ್ನು ತಿಂದವ್ರಿಗೆ ಗೊತ್ತು ಅದ್ರ ರುಚಿ ಏನು ಅಂತ. ಸೊ ಇದು ಭಾನುವಾರದ ಬೆಳಗ್ಗೆನೇ ಶುರುವಾಗಿರೋಂಥ ಬ್ಲಾಗು. ಸೊ ಸಣ್ಣದೊಂದು ರಂಗೋಲಿ ಹಾಕಿದ್ದೀನಿ, ಯಾಕೆಂದರೆ ಮಳೆ ಇತ್ತೀಚೆಗೆ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಚಿಕ್ಕದೊಂದು ರಂಗೋಲಿ ಹಾಕಿ ಇವತ್ತಿನ ದಿನ ಶುರು ಮಾಡಿರೋಂಥದ್ದು. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ರಂಗೋಲಿ ಹಾಕಿದ ತಕ್ಷಣ ಹೂಗಳನ್ನ ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಬಿಡೋದು. ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ನಾಳೆ ಮುಡಿಸ್ತೀನಿ ಅಂತ ಅಲ್ಲ, ಒಂಥರ ಮಗ್ಗು ಮಗ್ಗು ಥರ ಇರುತ್ತಲ್ವ ಬೆಳಗ್ಗೆನೇ ಎದ್ದಿದ ತಕ್ಷಣ ನನಗೆ ಆವಾಗಲೇ ಬಿಡಿಸ್ಬಿಡ್ಬೇಕು ಹೂಗಳನ್ನ. ಇಲ್ಲಾಂದರೆ ಒಂಥರ ಈ ಬಿಸಿಲು ಬಂದಿದ ತಕ್ಷಣ ತುಂಬ ಹರಳು ಬಿಟ್ಟಿರುತ್ತೆ, ಅದನ್ನು ಮುಡ್ಸೋಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಕೈ ಕಾಲು ಮುಖ ತೊಳೆದು ಮನೆಯವ್ರಿಗೆ ಟೀ ಮಾಡಿಕೊಟ್ಟು ತಿಂಡಿಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿ ಬಾಗಿಲು ಸಾರಿಸಿ ಈ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ನೀರು ಚುಮ್ಕಿಸಿ ಫ್ರಿಜ್ಜಲ್ಲಿ ಇಡ್ತೀನಿ. ಒಂದು ನಾನು 10:30ಗಲ್ವ ಪೂಜೆ ಮಾಡೋದು, 10:30ವರೆಗೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಮತ್ತು ಆಮೇಲೆ ತೊಕ್ಕೊಂಡು ದೇವ್ರಿಗೆ ಮುಡಿಸಿದ್ರೆ ಚೆನ್ನಾಗಿರುತ್ತೆ. ಸಂಜೆ ದೀಪ ಹಚ್ಚೋವರೆಗೂ ಹಾಗೇ ಫ್ರೆಶ್ ಆಗಿರುತ್ತೆ ಹೂಗಳು. ಸೊ ಇದು ನಮ್ಮ ಅತ್ತೆ ಹಿಂಗೆ ಮಾಡ್ತಾಯಿದ್ರು, ಹಂಗಾಗಿ ನನಗೂ ಅದೇ ಅಭ್ಯಾಸ. ಸೊ ಹಳಬ್ರು ಹೇಗೆ ಅಂದರೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡ್ತಾರೆ. ಸೊ ಅದರಲ್ಲಿ ಒಂದೊಂದು ಟಿಪ್ಸಲ್ಲಿ ಒಂದೊಂದು ಅರ್ಥ ಇರುತ್ತೆ ನಿಜವಾಗ್ಲೂ. ಸೊ ನಾನು ಮದುವೆ ಮಾಡ್ಕೊಂಡು ಬಂದಾಗ ಅತ್ತೆ ಯಾವಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಹೂವು ಬುಟ್ಟಿನಲ್ಲಿ ಬಿಡಿಸಿ ಫ್ರಿಜ್ಗೆ ಇಟ್ಬಿಡೋರು. ಸೊ ನಾನು ಅದೇ ಬಿಡಿಸಿ ಬಿಡಿಸಿ ಜೊತೇಲಿದ್ದಾಗ ಅಭ್ಯಾಸ ಆಗಿ ಈಗಲೂ ಕೂಡ ನಾನು ಹಾಗೇ ಕಲ್ತ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಈ ಥರ ಹೂಗಳನ್ನ ಬಿಡಿಸಿ ನಂತರ ಫ್ರಿಜ್ಜಲ್ಲಿ ಇಡೋದ್ರಿಂದ ಫ್ರೆಶ್ ಆಗಿರುತ್ತೆ. ಸೊ ಕೆಲವ್ರು ಏನು ಅಂದ್ಕೊಂಡ್ಬಿಡ್ತಾರೆ, ಹೂವು ಫ್ರಿಜ್ಜಲ್ಲಿ ಇಡ್ತೀನಿ ಅಂದಿದ ತಕ್ಷಣ ಇವತ್ತಿಟ್ಬಿಟ್ಟು ನಾಳೆ ಮುಡಿಸ್ತೀನಿ ಅಂತ ಅನ್ಕೋತಾರೆ. ಖಂಡಿತ ಇಲ್ಲ, ಆವತ್ತಿನ ಹೂವು ಏನಿದೆ ಆವತ್ತೇ ನಾನು ಮುಡಿಸೋದು, ಗಿಡದಲ್ಲಿ ಬಿಟ್ಟಿರೋಂಥದ್ದು. ಸೊ ನಾಳೆ ಮುಡಿಸೋದು ಇಟ್ಬಿಟ್ಟು ನಾಡಿದ್ದು ಮುಡ್ಸೋದು ಹಾಗೆಲ್ಲ ಮಾಡಲ್ಲ. ಸೊ ಗಿಡಗಳಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಮಳೆ ಬಂದಿರೋದಕ್ಕೂ ಬಿಸಿಲು ಬರ್ತಾ ಇರೋದಕ್ಕೂ. ಒಂದೆರಡು ಗಿಡದಲ್ಲಿ ಹೂ ಮರ್ತೋಗಿದೆ, ಕಣಿಗೆಲೆ ಹೂ ಬಿಡ್ತಾ ಇಲ್ಲ ಇವಾಗ, ಇಷ್ಟೇ ಬಿಡ್ತಾ ಇರೋ ಅಂಥದ್ದು.
ಸೊ ಇಲ್ಲಿ
ತುಳಸಿ ಗಿಡಗಳನ್ನ ಹಾಕಿದ್ದೀನಿ ಮನೆ ಮುಂದೆ, ಜಾಗ ಯಾಕೆ ವೇಸ್ಟ್ ಮಾಡೋದು ಅಂತ. ಅಲ್ಲಿ ಒಂದೆರಡು ಕಾಕಡ ಗಿಡಗಳನ್ನ ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ ಮನೆಯವ್ರಿಗೆ, ತಂದ್ಕೊಡಿ ಅಂತ. ನೋಡೋಣ ಯಾವಾಗ ತಂದ್ಕೊಡ್ತಾರೆ. ಇನ್ನು ಸುಜಿತ್ ಎದ್ದು ಬಂದು ಅಣ್ಣನ ಜೊತೆ ಓಡಾಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದು ಅವ್ನಿಗೆ ಹೊರಗಡೆ ಓಡಾಡೋದೇ ಒಂದು ಖುಷಿ. ನನ್ನ ಥರನೇ ಅವನು ಎದ್ದಿದ ತಕ್ಷಣ ಹೊರಗೆ ಬಂದು ಒಂದು ರೌಂಡ್ ಓಡಾಡ್ಕೊಂಬಂದರೆ ಅವ್ನಿಗೆ ಒಂಥರ ಖುಷಿ. ನಾನು ಹೂ ಬಿಡಿಸ್ತಾ ಇದ್ದರೆ ಅದು ಯಾವುದಾದ್ರೂ ಪುಟ್ಟ ಪುಟ್ಟ ಆಟ ಸಾಮಾನುಗಳನ್ನ ಇಟ್ಕೊಂಡು ಟಾಯ್ಸ್ಗಳನ್ನ ಆಟ ಆಡ್ತಾ ಇರ್ತಾನೆ ಹೂ ಬಿಡಿಸೋವರೆಗೂ. ಸೊ ನೋಡಿ ಹೂಗಳೆಲ್ಲ ಗಾರ್ಡನ್ ನೋಡಿ, ಈ ಹೂಗಳು ಚಿಕ್ಕದೇ ಬಿಡೋದು, ಇದು ತುಂಬ ದೊಡ್ಡ ದೊಡ್ಡದು ಬಿಡಲ್ಲ. ವಿಗ್ರಹಗಳಿಗೆಲ್ಲ ಮುಡ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಹೂ ಬಿಡುತ್ತೆ ಇದರಲ್ಲಂತೂ, ಸ್ಟಾರ್ಟ್ ಆಗಿಬಿಟ್ರಂತೂ ಇದರಲ್ಲೇ ಹೂ ಜಾಸ್ತಿ ನನಗೆ. ನೋಡಿ ಇಲ್ಲೊಂದು ಸಂದೀಲಿ ಒಂದು ಹೂ ಬಿಟ್ಟಿದೆ, ಅದರಲ್ಲಿ ಅದ್ರ ತುಂಬ ಏನಂತಾರೆ ಮಳೆಗೂ ಅದಕ್ಕೂ ಈ ಗೊದ್ದಗಳು ಅಥವಾ ಇರುವೆ. ಸೊ ನೋಡಿ ಗಾರ್ಡನೆಲ್ಲ ಕ್ಲೀನ್ ಮಾಡಬೇಕು, ಗಿಡಗಳೆಲ್ಲ ಬಂದ್ಬಿಟ್ಟಿದೆ ಜಾಸ್ತಿ. ಯಾಕೋ ಗಾರ್ಡನಲ್ಲಿ ನನಗೆ ಗಿಡಗಳಿಗೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ಗಿಡಗಳನ್ನ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆ ಮುಂದೆ ಇರೋ ಗಿಡಗಳಲ್ಲಿ ಸ್ವಲ್ಪ ಇನ್ನೂ ಯಾಕೋ ಅದೇನು ಅಷ್ಟೊಂದು ಚೆನ್ನಾಗಾಗಿಲ್ಲ. ಹಳೆ ಗಿಡಗಳೆಲ್ಲ ನೋಡಿ ಚೆನ್ನಾಗಾಗಿದೆ, ಹೂಗಳು ಬಿಡ್ತಾ ಇದೆ. ಇನ್ನು ಹೊಸ ಮನೆ ಮುಂದೆ ಹಾಕಿರೋವಂಥದ್ದು ಯಾಕೋ ಅಷ್ಟೊಂದು ಇನ್ನೂ ಚೆನ್ನಾಗಿ ಆಗಿಲ್ಲ ಗಿಡಗಳು, ತೋರಿಸ್ತೀನಿ. ಪ್ರತಿಯೊಂದು ಬ್ಲಾಗಲ್ಲೂ ನಾನು ನಿಮಗೆ ತೋರಿಸ್ತಾನೇ ಇರ್ತೀನಿ ಗಿಡಗಳು ಹೇಗಿದ್ದಾವೆ ಅಂತ. ಸೊ ಗಿಡಗಳನ್ನ ನಾವು ಹೇಗೆ ಆರೈಕೆ ಮಾಡ್ತೀವೋ ಆ ರೀತಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಸುಜಿತ್ ಎದ್ದು ಬಂದು ಆಟ ಆಡ್ತಾ ಇದ್ದಾನೆ, ಹಾಲು ಕುಡಿದು ಬಂದಿದ್ದಾನೆ ಹೊರಗೆ. ಸೊ ನಮ್ಮನೇಲೆಲ್ಲ ಹೇಗೆ ಅಂದರೆ 7 ಗಂಟೆಗೆಲ್ಲ ತಿಂಡಿ ರೆಡಿ ಇರುತ್ತೆ. ರೊಟ್ಟಿ ಚಪಾತಿ ಆದರೆ ಕಲಸಿಟ್ಟಿರ್ತೀನಿ, ಪಲ್ಯ ಚಟ್ನಿ ಮಾಡಿರ್ತೀನಿ. 8 ಗಂಟೆಗೆ ನನ್ನ ವರ್ಕೌಟೆಲ್ಲ ಮುಗಿಸ್ಬಿಟ್ಟು 8 ಗಂಟೆಗೆ ಅಥವಾ 8:30ಗೆ ಚಪಾತಿ ಅಥವಾ ಏನು ಮಾಡಿ ರೊಟ್ಟಿ ಏನು ಮಾಡಿರ್ತೀನಿ ಅದನ್ನು ಹಾಕ್ಕೊಡ್ತೀನಿ. ಬನ್ನಿ, ಇಲ್ಲಿ ಹೊಸ ಗಿಡಗಳನ್ನ ತೋರಿಸ್ತೀನಿ. ಇದು ಯಾಕೋ ಏನಂತ ಹೇಳ್ಕೊಳೋ ಥರ ಏನು ಬಂದಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗುತ್ತೆ.
ಸುಮಾರಾಗಿ ಬಂದಿದೆ ಗಿಡಗಳು.
ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಭಾನುವಾರದ ಬ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ. ಸೊ ಮಿಸ್ ಮಾಡದೆ ನೋಡಿ, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ವೀಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.